ಇವಾಗ ಕಳೆದ ಎಂಟತ್ತು ದಿವಸದಿಂದ ನಾನು ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಚುನಾವಣಾ ಪ್ರಚಾರದಲ್ಲಿ ನಾನು ತೊಡಗಿಸ್ಕೊಂಡಿದ್ದೇನೆ.
ಡಿ ಕೆ ಸುರೇಶ್ಗೆ ಸೋಲಿನ ಭಯ, ಡಾಕ್ಟರ್ ಮಂಜುನಾಥ್ಗೆ ಜನರ ಅಭಯ. ಇದು ಈ ಕ್ಷಣದ ಎಕ್ಸ್ಕ್ಲೂಸಿವ್ ಸುದ್ದಿ.
ಬಿ ಜೆ ಪಿ ಬರ್ತದೆ ಸರ್. ಡಾಕ್ಟರ್ ಬರ್ತಾರೆ, ಡಾಕ್ಟರ್ ಗ್ಯಾರಂಟಿ ಹೇಳ್ತಾರೆ.
ಹಾ, ಹೌದಾ?
ಹೌದು,
ಏನಂತ ಸ್ಪೆಷಾಲಿಟಿ ಡಾಕ್ಟ್ರಲ್ಲಿ ಇರೋದು ಈ ಸಲ?
ಡಾಕ್ಟ್ರಲ್ಲಿ ಅವರು ನಿಷ್ಠಾವಂತರು, ಯಾವುದೇ ಒಂದು ಜನಕ್ಕೆ ವಿರೋಧದವರಲ್ಲ, ಯಾವುದೇ ಒಂದು ರಾಜಕೀಯನ ನಿಂದಿಸಿ ಮಾತಾಡಲ್ರು, ಯಾವುದೇ ಒಂದು ಇದಕ್ಕೆ ಸಿಕ್ತವರಲ್ಲ.
ಹಾಂ ಹಾಂ ಹಾಂ
ಅವರು ಬಡವರ ಪರವಾಗಿರ್ತಾರೆ, ಅವರು ನಿಷ್ಠಾವಂತರು, ಯಾವುದೇ ಒಂದು ಹಗರಣಕ್ಕೆ ತಗುಲ್ಕೊಂಡವರಲ್ಲ.
ಹಾಂ
ಆ ಕಾರಣದಿಂದ ಜನ ಅವ್ರ ಮೇಲೆ ಪ್ರೀತಿ ಪಟ್ಟವ್ರೆ. ಡಾಕ್ಟರ್ ಖಂಡಿತವಾಗೂ ಗೆಲ್ಲಿಸ್ಕೊತಾರೆ.
ಅಲ್ಲ ಸರ್.
ಸ್ನೇಹಿತರೆ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ನಾನು ನಿಮ್ಮ ವಿಕಾಸ್ ಶಾಸ್ತ್ರಿ. ಸ್ನೇಹಿತರೆ, ಭಾರತ ದೇಶದ ಲೋಕಸಭಾ ಚುನಾವಣೆಯ ಎರಡು ಹಂತದ ಚುನಾವಣೆಯಲ್ಲಿ ಏಪ್ರಿಲ್ ಇಪ್ಪತ್ತಾರರಂದು ನಡೆಯುವ ಬೆಂಗಳೂರು ಗ್ರಾಮಾಂತರ ಚುನಾವಣೆಯ ಒಂದು ಪ್ರಮುಖವಾದಂತಹ ಸಮೀಕ್ಷೆ ಹೊರಬರ್ತಾ ಇದೆ. ಕೆಲವೊಂದಷ್ಟು ಖಾಸಗಿ ಮಾಧ್ಯಮಗಳು ಮಾಡಿದಂತಹ ವರದಿ ಕೂಡ ಹೊರಗೆ ಬರ್ತಾ ಇದೆ. ಈ ಸಮೀಕ್ಷೆಯಲ್ಲಿ ಒಂದು ದೊಡ್ಡ ಹಳೆಯ ಭೀತಿಯೊಂದು ಕಾಣಿಸ್ತಾ ಇದೆ. ಆ ಭೀತಿ ಏನು ಅಂತಂದ್ರೆ, ಡಿ ಕೆ ಸುರೇಶ್ ರವರು ಈ ಬಾರಿ ಸೋಲನ್ನು ಅನುಭವಿಸುವ ಸಾಧ್ಯತೆಗಳು ಹೆಚ್ಚಾಗಿ ಕಾಣ್ತಾ ಇವೆ. Dr Manjunath ರವರ ಗೆಲುವು ಬಹುತೇಕ ಖಚಿತ ಅಂತ ಹೇಳಲಾಗ್ತಾ ಇದೆ. ಈ ಸಮೀಕ್ಷೆಗಳನ್ನ ಸುಳ್ಳು ಎಂದು ಕಾಂಗ್ರೆಸ್ ಕೂಡ ಆಗಾಗ ಹೇಳ್ತಾ ಇವೆ. ಡಿ ಕೆ ಶಿವಕುಮಾರ್ ರವರ ಭದ್ರಕೋಟೆ, ಡಿ ಕೆ ಸುರೇಶ್ ಅವರ ಭದ್ರಕೋಟೆ ಆದಂತಹ ಬೆಂಗಳೂರು ಗ್ರಾಮಾಂತರದಲ್ಲಿ ಈ ಬಾರಿಯ ಸೋಲು ಜೀರ್ಣಿಸಿಕೊಳ್ಳುವ ಪರಿಸ್ಥಿತಿಯಲ್ಲೂ ಅವರಿಲ್ಲ. ಡಿ ಕೆ ಸುರೇಶ್ ರವರ ದೊಡ್ಡ ಭದ್ರಕೋಟೆ ಎನ್ನಿಸಿಕೊಳ್ಳುವ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ಏನಿದೆ ಅಲ್ಲಿಗೆ ಜಯದೇವ ಹೃದ್ರೋಗ ಸಂಸ್ಥೆಯ ಮಾಜಿ ನಿರ್ದೇಶಕರಾದಂತಹ ಮಂಜುನಾಥ್ ರವರನ್ನ ಕಣಕ್ಕಿಳಿಸಿದ್ರು. ಈ ಕ್ಷೇತ್ರದಲ್ಲಿ ಅವರದೊಂದು ದೊಡ್ಡ ಹಿಡಿತ ಇತ್ತು. ಡಿ ಕೆ ಸುರೇಶ್ ರವರದು ಒಂದು ದೊಡ್ಡ ಹಿಡಿತ ಇತ್ತು. ಆ ಹಿಡಿತವನ್ನ ಕಳೆದುಕೊಳ್ಳುವ ಟೈಮ್ ಬಂದಿದೆ ನೋಡಿ. ಈ ಚುನಾವಣೆ ನೋಡಿದಾಗ ಏನನ್ಸುತ್ತೆ ಅಂತಂದ್ರೆ, ಮೃದು ಸ್ವಭಾವ ವರ್ಸಸ್ ದಾದಾಗಿರಿ ಸ್ವಭಾವ. ಡಿ ಕೆ ಸುರೇಶ್ ನೀವು ಎಲ್ಲಾ ಕಡೆ ನೋಡಿ ಹೊರ್ಟ್ ಹೊರ್ಟಾಗಿ, ಏಯ್ ಏನೇ ಯಾವ್ದು, ಯಾಕಯ್ಯ ಅದು, ಏನೇ ಯಾವುದು, ಯಾರಿಗಯ್ಯ ಅಂತಿದ್ಯಾ ನೀನು ಅಂತ ಮಂತ್ರಿಗಳ ನಡಗ್ಬಿಡೋರು, ಬಿಜೆಪಿ ಮಂತ್ರಿಗಳು. ಒಂದು ಬಾರಿ ಡಾಕ್ಟರ್ ಸುಧಾಕರ್ ಅವ್ರು ನಡಗೋಗಿದ್ರು. ಅವರು ಎಂತ ನಡಗ್ತಾ ಅಂತಂದ್ರೆ, ಏಯ್ ನಿಂತ್ಕೊಳ್ರಿ ಮಂತ್ರಿಗಳೇ, ನಿಂತ್ಕೊಳ್ರಿ ಮಂತ್ರಿಗಳೇ ಅಂತಂದ್ರೆ ರಪ್ಪನೆ ನಿಂತ್ಕೊಂಡಿದ್ರು. ಅಂಥ ಡಿ ಕೆ ಸುರೇಶ್ ವಿರುದ್ಧ ಒಬ್ಬ ಮೃದು ಸ್ವಭಾವದ ವ್ಯಕ್ತಿ Dr Manjunath ಅಂತಹ ವ್ಯಕ್ತಿ ಬಂದು ಗೆಲ್ತಾರೆ ಅಂತಂದ್ರೆ ಎಂತ ತಮಾಷೆ ವಿಚಾರ ಅಲ್ಲ ಇದು.
ಇದನ್ನ ಅರಗಿಸ್ಕೊಳ್ಳಿಕ್ಕೂ ಅವ್ರಿಗೆ ಬಹಳ ಕಷ್ಟ ಇದೆ. ಇದಕ್ಕೆ ಆಗಾಗ ಆರೋಪ ಮಾಡ್ತಾ ಇದ್ದಾರೆ ಕುಟುಂಬ ರಾಜಕಾರಣ, ಕುಟುಂಬ ರಾಜಕಾರಣ ಅಂತ. ನೀವೇನ್ ಮಾಡ್ತಿದ್ದೀರಿ? D K Suresh, D K Shivakumar, D K Shivakumar ತಮ್ಮ ಡಿ ಕೆ ಸುರೇಶ್, ಯಾರು ಯಾರು ನೀವು ನಿಮ್ಗಳಿಗೆ ನೈತಿಕವಾದ ಇಡೀ ಫ್ಯಾಮಿಲಿ ಕೈಯಲ್ಲೇ ಆಳಿಸಿಕೊಳ್ಳುವಂತಹ ಒಂದು ಪಕ್ಷ ಏನಾದರೂ ಇದ್ದರೆ ಅದು ಕಾಂಗ್ರೆಸ್ ಪಕ್ಷ. ಒಂದು ಮಾತಿಗೆ ಹಿರಿಮೆ ಆಗಿರುವಂತಹ ಕಾಂಗ್ರೆಸ್ ಪಕ್ಷ ಕುಟುಂಬ ರಾಜಕಾರಣದ ಬಗ್ಗೆ ಮಾತನಾಡ್ತಾ ಇದೆ. ಇರಲಿ, ಕುಟುಂಬ ರಾಜಕಾರಣವನ್ನ ಹೊರತುಪಡಿಸಿ Dr Manjunath ಅಭಿವೃದ್ಧಿಯ ದೃಷ್ಟಿಕೋನ ಇಟ್ಟುಕೊಂಡಂತಹ ಮನುಷ್ಯ. ಜಯದೇವ ಸಂಸ್ಥೆಯನ್ನ ಕಟ್ಟಿ ದೇಶಾದ್ಯಂತ ಹೆಸರುವಾಸಿ ಮಾಡಿದಂತಹ ಮನುಷ್ಯ. ಬಡವರಿಗಾಗಿ ಹೃದ್ರೋಗ ಸಮಸ್ಯೆ ಏನಾದರೂ ಬಂದಲ್ಲಿ ಅವರಿಗೆ ಉಚಿತವಾಗಿ ಟ್ರೀಟ್ಮೆಂಟ್ ದೊರಕಬೇಕಂತ ದೂರದೃಷ್ಟಿ ಹೊಂದಿದ್ದಂತಹ ಮನುಷ್ಯ ಅದನ್ನ ಅಷ್ಟು ದೊಡ್ಡ ಮಟ್ಟಕ್ಕೆ ತೆಗೆದುಕೊಂಡು ಹೋದ್ರು. ಇದೇ ವಿಚಾರವಾಗಿಯೇ ಮಹಾರಾಜರ ಕುಟುಂಬದ ಬಗ್ಗಾಗಲಿ ಮಂಜುನಾಥರ ಬಗ್ಗೆ ಆಗಲಿ ಹೆಚ್ಚು ಕಡಿಮೆ ಮಾತನಾಡಬೇಡಿ ಅಂತ ಸಿದ್ದರಾಮಯ್ಯನವರು ಕೂಡ ಆಗಲೇ ಎಚ್ಚರಿಕೆ ಕೊಟ್ಟಿದ್ರು. ಆದರೂ ಕೂಡ D K Shivakumar, D K D K Suresh ರವರು ತಮ್ಮ ನಾಲಿಗೆ ಹರಿಬಿಟ್ಟರು. ಇದೆಲ್ಲ ಒಂದು ಕಡೆ ಆದ್ರೆ ಈ ಬಾರಿಯ ಚುನಾವಣೆ ಎಷ್ಟರ ಮಟ್ಟಿಗೆ ಗಟ್ಟಿಯಾಗಿದೆ ಅಂತಂದ್ರೆ ಡಿ ಕೆ ಸುರೇಶ್ ರವರನ್ನ ಸೋಲಿಸಲು ಸಿದ್ಧರಾಗಿದ್ದಾರೆ Dr Manjunath. ಡಾಕ್ಟರ್ ಮಂಜುನಾಥ್ರ ಪರವಾಗಿ ಪ್ರಚಾರ ಮಾಡಲು ಮೋದಿ ಮತ್ತು ಅಮಿತ್ ಶಾ ರವರು ಬರಲಿದ್ದಾರೆ. ಅವರ ನಾಮಪತ್ರಿಕೆ ಸಲ್ಲಿಕೆಗೂ ಕೂಡ ಅಮಿತ್ ಶಾ ರವರು ಬಂದು ಪಾಲ್ಗೊಳ್ಳಲಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಈ ಬಾರಿಯ ಸೋಲನ್ನ ಅರಗಿಸಿಕೊಳ್ಳಲಾಗದೆ ಅಥವಾ ಸೋಲಾಗುವ ಭೀತಿಯಿಂದ ಡಿ ಕೆ ಸುರೇಶ್ ರವರು ಏನಾದರೂ ಮಾತನಾಡಬಹುದು, ಬಾಯಿಗೆ ಬಂದ ಹಾಗೆ ಮಾತನಾಡಬಹುದು ಅಂತ ಹೇಳಲಾಗ್ತಾ ಇದೆ. ಇನ್ನು ಇವರ ಸೋಲಿಗೆ ಒಂದಷ್ಟು ಕಾರಣಗಳನ್ನ ಕೆಲವೊಂದಷ್ಟು ಖಾಸಗಿ ಮಾಧ್ಯಮಗಳು ಮಾಡಿದಂತಹ ಸರ್ವೆಗಳನ್ನ ನಾನು ನೋಡ್ತಾ ಇದ್ದೆ. ಅದರಲ್ಲಿ ವ್ಯಕ್ತಿ ವ್ಯಕ್ತಿಗಳು ಮಾತಾಡ್ತಾ ಇದ್ರು, Dr Manjunath ರವರ ವ್ಯಕ್ತಿತ್ವವೇ ಅವರ ಗೆಲುವಿಗೆ ಕಾರಣ ಅಂತ ಹೇಳಲಾಗ್ತಾ ಇತ್ತು. ಇನ್ನ ಒಂದೆಡೆ ನಮ್ಮ ಡಿ ಕೆ ಸುರೇಶ್ ರವರ ವರ್ತನೆ ಸರಿ ಇಲ್ಲ ಜನರೊಟ್ಟಿಗೆ ಅಂತ ವರ್ಟ್ ವರ್ಟಾಗಿ ಮಾತಾಡ್ಬಿಡ್ತಾರೆ, ಕೂಗಾಡ್ಬಿಡ್ತಾರೆ, ಹಾರಾಡ್ಬಿಡ್ತಾರೆ, ನಡಿ ನಡಿ ಸೈಡಿಗೆ ನಡಿ ಅಂತಾರೆ. ಪೊಲೀಸ್ ಅಧಿಕಾರಿಗಳಿಗೆ ಮರ್ಯಾದೆ ಇಲ್ಲ ಅವರ ಕ್ಷೇತ್ರದಲ್ಲಿ. ಈ ರೀತಿಯ ಒಪಿನಿಯನ್ಗಳು ಬರ್ಲಿಕ್ಕೆ ಸ್ಟಾರ್ಟ್ ಆಯ್ತು. ಜನರನ್ನ ಪ್ರೀತಿಯಿಂದ ನೋಡದಿದ್ದರೆ, ದರ್ಪ ದಾಮಣ್ಯದಿಂದ ಮೆರೆದರೆ ಜನತೆ ಏನು ಮಾಡ್ಬೋದು ಅನ್ನೋದಕ್ಕೆ ಈ ಸರ್ವೆ ರಿಪೋರ್ಟೇ ಸಾಕ್ಷಿ. ಇನ್ನ ಚುನಾವಣೆಯ ಫೈನಲ್ ರಿಸಲ್ಟ್ ಇದಲ್ಲ, ಆದರೆ ಬಹುತೇಕ ಜನ Dr Manjunath ರವರ ಪರವಾಗಿರುವಂತಹ ಒಲವಿದೆ.
ಈ ಒಲವಿರುವುದು ಸರ್ವೆಯಲ್ಲೇ ಹೊರ ಬಂದಿದೆ. ಇನ್ನ ಈ ರಿಪೋರ್ಟ್ ನಿಜ ಸುಳ್ಳು, ಇದರ ಸುಳ್ಳು ಸತ್ಯತೆ ಸತ್ಯಾಸತ್ಯತೆಗಳನ್ನೆಲ್ಲ ತೆಗೆದಿಟ್ರು ನನ್ನ ಚಾನೆಲ್ನಲ್ಲೂ ಕೂಡ ಒಂದು ಸರ್ವೆಯನ್ನ ಮಾಡಲಾಗಿದೆ. ಆ ಸರ್ವೆಯಲ್ಲೂ ಕೂಡ ಅತಿ ಹೆಚ್ಚು ಜನ ಮಂಜುನಾಥ್ರವರನ್ನೇ ಬೆಂಬಲಿಸಿದ್ದಾರೆ. ಈ ಸರ್ವೆ ಎಲ್ಲ ಸುಳ್ಳಾದ ಪಕ್ಷದಲ್ಲಿ D K Shivakumar, D K Suresh ಅವರು ಗೆಲ್ಲಬಹುದು. ಗೆಲ್ಲುವುದೇ ಅಸಾಧ್ಯ ಅನ್ನೋದೆಲ್ಲ ಸುಳ್ಳು. ಆದರೆ Dr Manjunath ರವರು ಜನರ ಹೃದಯವನ್ನು, ಜನರ ಮನಸ್ಸನ್ನ ಗೆದ್ದಿದ್ದಾರೆ. ಇನ್ನೊಂದಷ್ಟು ಲೋಕಸಭಾ ಕ್ಷೇತ್ರದ ರಾಜಕೀಯ ವಿಶ್ಲೇಷಣೆಗಳನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸಲು ನಾವು ಸದಾ ಸಿದ್ಧರಿದ್ದೇವೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.